ಎಲ್ರಿಗೂ ನಮಸ್ಕಾರ. Vishwavani T V special YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ವೈದೇಹಿ ಬಾಟಿ. ರವಿ ಬೆಳಗೆರೆಯಂತಹ ಶ್ರಮಿಕ ಪತ್ರಕರ್ತ, ಅಕ್ಷರ ಯೋಗಿ ಮತ್ತೆಂದೂ ಹುಟ್ಟೋದಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಅವರಿಗೆ ಸಂಬಂಧಪಟ್ಟಂತಹ ಅನೇಕ ವಿಷಯಗಳನ್ನು ಮೆಲ್ಕು ಹಾಕೋದಕ್ಕೆ ಇವತ್ತು ನಾನು ಹಾಯ್ ಬೆಂಗಳೂರು ಆಫೀಸಿಗೆ ಬಂದಿದ್ದೀನಿ. ರವಿ ಬೆಳಗೆರೆ ಸರ್ ಅವರ ಮಗಳು ಭಾವನಾ ಅವರು ನಮ್ಮ ಜೊತೆಗೆ ಇದ್ದಾರೆ. ರವಿ ಬೆಳಗೆರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೊತ್ತಿರುವಂತಹ ವಿಷಯ ಹಾಗೆ ಗೊತ್ತಿಲ್ಲದಿರುವಂತಹ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ.
ಇಲ್ಲಿ ನನಗೆ ಉರಿ, ಏನು ಅವ್ನು ನ್ಯಾಪ್ಕಿನ್ನು ಬೆವರು ಒರೆಸ್ಕೊಳ್ಳೋ ಸೀನ್ ಒಂದು, ಆ ನ್ಯಾಪ್ಕಿನ್ ಎತ್ಕೊಳ್ಳೋಕೊಂದು ಹುಡುಗಿ ಓಡ್ ಬರ್ತಾಳೆ ನಮ್ಮ ಸ್ಟಾಫು, ಅವ್ನು ಮುಟ್ಟಿದಾನೆ ಅವ್ನು ಮುಟ್ಟಿದಾನೆ ಅಂತ ಅವನು ಫ್ಯಾನ್ಸು ಇಲ್ಲಿ.
ಓಕೆ, ಆ ಫ್ಯಾನ್ ಮೂಮೆಂಟ್ ಅಲ್ಲಿ ಸ್ಟಾರ್ಟ್ ಆಗೋದು.
ನನಗೆ ಉರಿ. ಹ್ಞೂ, ನಾನಿಲ್ಲಿ ನನಗಿಲ್ಲಿ ಶೂಟಿಂಗ್, ಅವಳು ಸ್ಟಾರ್ ಕಾಸ್ಟಲ್ಲಿ ಪ್ರೀತಿಕಾ ಅವಳು ಒಂದು ಪಾತ್ರ ಮಾಡ್ತಿದ್ಲು.
ಹಾ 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 ಹಾ
ಸೊ ಅವಳು ಕಾಲೇಜ್ ಇಲ್ಲದೆ ಇರೋ ಟೈಮಲ್ಲಿ, ಆ ಟೈಮಲ್ಲಿ ಈ ಟೈಮಲ್ಲಿ ಅವಳದ್ದು ಏನು ಶೆಡ್ಯೂಲ್ ಇರ್ತಿತ್ತು ಅವಳು ಬರೋಳು ಇಲ್ಲಿಗೆ.
ಹ್ಮ್ ಹ್ಮ್
ಇಲ್ಲಿ ನಮ್ಮ ಪ್ರಾರ್ಥನಾ ಶಾಲೆ ಆಗ್ತಾನೆ ಆರಂಭ ಆಗಿದೆ. ಅಲ್ಲಿ ಒಂದಿಷ್ಟು ಬ್ಲಾಕ್ಸ್ಗಳನ್ನ ಮಾಡಿ ಅಲ್ಲಿ ಶೂಟ್ ಮಾಡಿದ್ವಿ.
ಹ್ಮ್
ಪೈಲಟ್ ಮಾಡ್ಕೊಡ್ಬೇಕಿತ್ತು ಫೈವ್ ಎಪಿಸೋಡ್ಸು ಅಪ್ರೂವಲ್ಗೆ ಈ ಟಿ ವಿಗೆ. ಸೊ ಅದನ್ನು ಮಾಡ್ತಿದ್ದಾರೆ. ನಮ್ಮ ಆಫೀಸಲ್ಲಿ ಶ್ರೀನಗರ್ ಕಿಟ್ಟಿ ಬರೋದೇ ಕಾಯೋದೇ ನಿಜ.
ಹುಡುಗಿರು
ನನ್ನ ಹುಡುಗಿರೋ ನನಗೆ ಹೇಳ್ಕೊಳಂಗಿಲ್ಲ ಬಿಡಂಗಿಲ್ಲ, ನಾನು ಉರ್ಕೊಂಡು ಉರ್ಕೊಂಡು ಕುತ್ಕೊಂಡಿರ್ತಿದ್ದೆ.
ಹಾ
ಅವನು ಏಯ್ ಮುಟ್ಬೇಡ, ಇದು ನಂದು, ಆ ಟವಲ್ ನಂದು, ಆ ಟವಲ್, ಏಯ್ ಅದು ಕಂಟಿನ್ಯೂಟಿಗೆ ಬೇಕು ಕೊಡ್ರೆ ಅಂತ ನಾನು ನಾನು ಹಂಗೆಲ್ಲ ಮಾಡಿ ಆ ಥರ ಆ ಮೂಮೆಂಟ್ಸ್ ಒಂದಿಷ್ಟು ನಡೀತು. ಅದಾದಮೇಲೆ ಒಂದು ಸೀರಿಯಲ್ ಅಲ್ಲಿ ನಿಂತು ಹೋಯ್ತು, ಅಂದರೆ ಅಪ್ರೂವ್ ಆಗಲಿಲ್ಲ.
ಹ್ಮ್
ಸಿನಿಮಾ ರೇಂಜ್ಗೆ ಬಂದಿದೆ, ಸೀರಿಯಲ್ ಥರ ಇಲ್ಲ, ತುಂಬ ಫಾರ್ವರ್ಡ್ ಆಗಿ ಸಿನಿಮಾ ಥರ ಇದೆ, ಇದು ಸಿನಿಮಾಗಾಗೋ ಥರ ಇದೆ, ಸೀರಿಯಲ್ಗಾಗೋ ಥರ ಇಲ್ಲ ಅಂತ ಹೇಳಿ ಅದನ್ನು ಅಪ್ರೂವ್ ಮಾಡಲಿಲ್ಲ ಈ ಟಿ ವಿನಲ್ಲಿ.
ಹ್ಮ್ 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 ಹ್ಮ್
ಸೊ ಬಟ್ ಒಡನಾಟ ಇವರಿಬ್ಬರದು ಆಲ್ರೆಡಿ ಸ್ಟಾರ್ಟ್ ಆಗೋ ತುಂಬ ಚೆನ್ನಾಗಿ ಆಗೋಗಿತ್ತು.
ಚೆನ್ನಾಗಾಗಿತ್ತು. ಹ್ಮ್
ಒಂದು ಒಂದೊಂದು ಬಾಂಡ್ ಬೆಳೆದುಬಿಟ್ಟಿತ್ತು ಇಬ್ಬರ ನಡುವೆ. ಸೊ ಅಪ್ಪಂಗೆ ಅವ್ನು ಇರಲೇಬೇಕು ಹಂಗಾಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ನನಗೆ ಈ ಕಡೆ ಅಪ್ಪನೂ ಸಿಗಲ್ಲ, ಈ ಕಡೆ ಇಲ್ಲಿ ಕಿಟಪ್ಪನೂ ಸಿಗಲ್ಲ, ಇಬ್ಬರು ಸಿಗಲ್ಲ.
ಅವರು ಸಿಗ್ತಾ ಇಲ್ಲ.
ಅಯ್ಯೋ ಇಬ್ಬರು ಇಲ್ಲದೆ ನಾನು ಒಬ್ಳೆ ಅನಾಥ ಆಗೋದ್ನಲ್ಲ, ಇವರಿಬ್ರು ಸೇರಿಸ್ಬಿಟ್ಟು ಅಂತ ನಾನು ಕೊರ್ಕೊಂಡು ಕೂತ್ಕೊಳ್ಳೋದು.
ಹಾಂ
ಯಾವಾಗೋ ಬರ್ತೀಯ, ಬಿಡ್ತಾ ಇಲ್ಲ ಕಣೆ, ಬರ್ತೀನಿ ಇರು ಬರ್ತೀನಿ ಇರು ಅಂತ ಅವನು. ಆಮೇಲೆ ಊರುಗಳಿಗೆ ಕರ್ಕೊಂಡು ಹೋಗೋದು ಅವೆಲ್ಲ ಮಾಡೋರು.
ಹ್ಮ್
ಕೋರ್ಟು, ಅಪ್ಪಂಗೆ ಕೋರ್ಟ್ ಇದ್ದರೆ ಅಥವಾ ಏನಾದರೂ ಒಂದು ರಿಪೋರ್ಟಿಂಗ್ ಇದ್ದರೆ ಕರ್ಕೊಂಡು ಹೋಗ್ಬಿಟ್ಟು ಹೊರ್ಟೋಗೋರು.
ಹ್ಮ್ ಹ್ಮ್ ಹ್ಮ್
ಇವನು ಸಿನಿಮಾ ಮಾಡಬೇಕಿತ್ತಲ್ಲ, ಸಿನಿಮಾ ಆಫರ್ಸ್ ಇನ್ನೂ ಬಂದಿರಲಿಲ್ಲ.
ಹ್ಮ್ ಚಂದ್ರ ಚಕೋರಿ.
ಚಂದ್ರಮುಖಿ ಅಯ್ಯೋ ಚಂದ್ರಚಕೋರಿ ಪೋರ್ಷನ್ಸ್ ಮುಗಿಸ್ಬಿಟ್ಟಿದ್ದ.
ಹ್ಮ್
ಸೊ ಹಂಗಾಗಿ ಫ್ರೀ ಇದ್ದ. ಫ್ರೀ ಇದ್ದಾನೆ ಅಂದ ತಕ್ಷಣ ಕರ್ಕೊಂಡು ಹೋಗೋದು ಅವರು.
ಹ್ಮ್
ನಾನು ನೀನು ಹೊರಟ್ಯಾ ಚಿತ್ರದುರ್ಗನ ಇವತ್ತು, ದಾವಣಗೆರೆನ ಇವಾಗ, ಹುಬ್ಳಿನ, ಧಾರವಾಡ ಅಂದ್ಕೊಂಡು ಹ್ಞೂ ಹೋಗ್ತಾ ಇದ್ದೀನಿ, ಓ ಅಪ್ಪ ಕರೀತಾ ಇದ್ದಾರೆ, ಅಂಕಲ್ ಕರೀತಾ ಇದ್ದಾರೆ, ಅಂಕಲ್ ಆಯಿತು ಸರಿಂದ ಅಂಕಲ್ ಆಗೋಯ್ತದು, ಅಂಕಲ್ ಕರೀತಾ ಇದ್ದಾರೆ ನಾನು ಹೋಗ್ತಿದ್ದೀನಿ ಅಂತ.
<laughs> ಅಂಕ ಹಾಂ
ಸರಿ, ಅವತ್ತೇನಾಗಿದೆ, ಆವಾಗ ಜಸ್ಟ್ then ಒಂದು ಫೋನ್ ಇಂಟ್ರೊಡ್ಯೂಸ್ ಆಗಿತ್ತು, ಬ್ಲೂಟೂತ್ ಟ್ರಾನ್ಸ್ಫರ್ ಮಾಡ್ಕೊಳ್ಳೋವಂಥದ್ದು.
ಹ್ಮ್ ಹ್ಮ್ ಹ್ಮ್
ಆವಾಗ ಇಬ್ಬರು ಹೋಗ್ಬೇಕು, ಪಾಸಿಂಗ್ ದುರ್ಗಕ್ಕೋ ಎಲ್ಲೋ ಹೋಗ್ತಿದ್ದಾರೆ. ಆವಾಗ ನೋ ಮಂಗಳೂರು ಸೈಡ್ ಎಲ್ಲೋ ಒಟ್ಟಿನಲ್ಲಿ ಒಂದು ಆನೆ, ಒಂದು ಆನೆದು ಒಂದು ಚಿಕ್ಕ ಮರಿ, ಎರಡು ರೋಡ್ ಕ್ರಾಸ್ ಮಾಡ್ತಾ ಇದ್ದಾವೆ.
ಹ್ಮ್. ಹ್ಮ್. ರೋಡ್ ಕ್ರಾಸ್ ಮಾಡ್ತಾವೆ. ಓಕೆ.
ಅದು it's a beautiful scene, cute. ಆನೆ ಮರಿ ಕ್ಯೂಟ್ ಆಗಿರುತ್ತಲ್ವ.
ಹಾಂ, ಹಾಂ, ಹಾಂ.
ಇವನೇನು ಮಾಡಿದ, ಅವ್ನು ವೀಡಿಯೋ ಮಾಡ್ಕೊಂಡಿದ್ದಾನೆ, ಅಪ್ಪ ಪಕ್ಕನೇ ಇದ್ದಾರೆ, ಅವನು ಅದನ್ನ ವೀಡಿಯೋ ಮಾಡ್ಕೊಂಡಿದ್ದಾನೆ.
ಹಾಂ.
ಸ ನನಗೆ ವಾಪಸ್ ಬಂದಮೇಲೆ ಅದನ್ನು ತೋರಿಸ್ದೆ, ಏ ಎಷ್ಟು ಚೆನ್ನಾಗಿದೆ ಕಳಿಸೋ ಅಂತಂದೆ. ಬ್ಲೂಟೂತಲ್ಲಿ ಕಳಿಸ್ದ.
ಹಾಂ.
ನಾನು ಅದನ್ನು ನಮ್ಮ ಮನೇಲೆಲ್ಲ ತೋರಿಸಿ, ನೋಡಿ ಎಷ್ಟು ಚೆನ್ನಾಗಿದೆ ಎಷ್ಟು ಚೆನ್ನಾಗಿದೆ ಅಂತ ಎಲ್ಲರಿಗೂ ತೋರಿಸ್ದೆ. ಹೌದಲ್ಲ ಎಷ್ಟು ಚೆನ್ನಾಗಿದೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನಮ್ಮಮ್ಮ ಅಂದರು. ಸಾಯಂಕಾಲ ಅಪ್ಪ ಬಂದರು, ಸಾಯಂಕಾಲ ಆವತ್ತೇ ಅಪ್ಪ ಬಂದರು, ಏ ಆ ವಿಡಿಯೋ ತೋರಿಸು ಎಷ್ಟು ಚೆನ್ನಾಗಿದೆ ಅಲ್ಲ ಅಂತಂದರು. ಹೌದೌದು ಅಂತಂದ್ಬಿಟ್ಟು ನಾನು ಪೆದ್ದಿ ಥರ ತೋರಿಸಿದ್ನ, ನಂಗೆ ಗೊತ್ತಿದ್ದು ಯಾರು ಕಳಿಸಿರೋದು ಅಂತ.
ತೋರಿಸಿದ್ದು ಗೊತ್ತಾಗ್ಬಿಡ್ತು ಅವ್ರಿಗೆ. ಹಾಂ.
ಫ್ರೆಂಡ್ಶಿಪ್ವರೆಗೂ ಇದ್ದರೆ ಓಕೆ, ಅದಕ್ಕಿಂತ ಜಾಸ್ತಿ ಆದರೆ ಇಲ್ಲ. ಏನಾದರೂ ಫೀಲಿಂಗ್ ಇದ್ದರೆ ನಿನಗೆ ಇವತ್ತೇ ಕಟ್ ಆಫ್ ಮಾಡು ಅಂಥೇಳಿ ಅವನನ್ನು ಕಟ್ ಆಫ್ ಮಾಡಿಬಿಟ್ರು.
ಹ್ಮ್, ಹ್ಮ್. ಓಕೆ.
ಆಮೇಲೆ ಅವ್ರಿಗೆ ರಿಕಲೆಕ್ಟ್ ಆಗಿದೆ ನನ್ನ, ಅವ್ನ ಮನೆಗೆಲ್ಲ ಬರೋನು, ಮನೆಗೆ ಬಂದು ಹೋಗೋದು. ಫಸ್ಟ್ ಟೈಮ್ ನಮ್ಮ ಮನೆಗೆ ನಮ್ಮ ಮನೆಗೆ ಯಾರನ್ನೂ ಕರ್ಕೊಂಡ್ ಬರ್ತಾ ಇರಲಿಲ್ಲ ಅಪ್ಪ. ಅಂದರೆ ಕೆಲ್ಸಕ್ಕೆ ಸಂಬಂಧಪಟ್ಟಂಥವ್ರು ಯಾರೂ ನಮ್ಮ ಮನೆಗೆ ಬರ್ತಾ ಇರಲಿಲ್ಲ.
ಹ್ಮ್, ಹ್ಮ್. ಹ್ಮ್.
ಮನೆಗೆ ಬರ್ತಾ ಇದ್ದಾರೆ ಅಂದರೆ ಅಪ್ಪಂಗೆ ಅಷ್ಟು ಆತ್ಮೀಯರಾಗಿರ್ಬೇಕು ಅವರು, ನಮ್ಮ ಮನೆಗೆ ಬರ್ ಮನೆ ಒಳಗಡೆ ಬಿಟ್ಕೋತಾರೆ ಅಂತ.
ಹ್ಮ್, ಹ್ಮ್, ಹ್ಮ್.
ಅವನಷ್ಟು ಆತ್ಮೀಯ ಆಗ್ಬಿಟ್ಟಿದ್ದ. ಮೊದಲನೇ ಸತಿ ಬಂದಾಗ ಇದು ನನ್ನ ಎರಡನೇ ಮಗಳು, ಇದು ನನ್ನ ಮೊದಲನೇ ಮಗಳು, ಇದು ನನ್ನ ತ ಮಗ ಅಂತೆಲ್ಲ ನಾನು ನಮಸ್ತೆ ಅಂತೆಲ್ಲ ಮಾಡಿ ಅದೆಲ್ಲ ಸೀನೆಲ್ಲ ಸಾ ಸಿನಿಮಾಲಿ ಆಗಿರ್ತದೆಲ್ಲ ಆಗಿತ್ತು.
ಹಾಂ.
ಆವಾಗ ಕಂಪ್ಯೂಟ್ರು ಅಂದರೆ ಲ್ಯಾಪ್ಟಾಪ್ ಅವೆಲ್ಲ ಏನೂ ಇರಲಿಲ್ಲ, ಕಂಪ್ಯೂಟರ್ ಇರ್ತಿತ್ತು ಅವಾಗ, ಹಾರ್ಡ್ ಡಿಸ್ಕು ಅವೆಲ್ಲ ಇರ್ತಿತ್ತು, ಅದರಲ್ಲೇ ನಾವೇನಾದ್ರು ನೋಡೋದು ಹಂಗೆ. ಸೊ ಆವಾಗ ನಾನು ಕೂತಿ ಕೂತಿರ್ಬೇಕಾದ್ರೆ ಅವನ ಹಿಂದೆ ನಿಂತ್ಕೊಂಡು computer section I mean computer ನೋಡ್ತಾ ಇದ್ದ ಭಂಗಿ ಅವೆಲ್ಲ ಅವ್ರಿಗೆ ಹೊಡಿ ಹೊಡಿಯೋಕ್ಕೆ ಸ್ಟಾರ್ಟ್ ಆಯಿತು.
ರೀಕಲೆಕ್ಟ್ ಆಯಿತು.
ಏನಾದರೂ ಫೀಲಿಂಗ್ ಇತ್ತು ಅಂತಂದರೆ ನೀನು ಇಲ್ಲಿಗೆ ನಿಲ್ಲಿಸು ಅಂಥೇಳಿ ಅವನ ಫೋನನ್ನು ರಿಸೀವ್ ಮಾಡೋದು ಬಿಟ್ಬಿಟ್ರು, ಅವನು ಫೋನ್ ಮಾಡೋದು ಬಿಟ್ಬಿಟ್ರು.
ಹ್ಮ್.
ಒಂದು ವರ್ಷ ನೋ ಕಾಂಟ್ಯಾಕ್ಟ್. ಅವ್ನು ಮಾಡಿದ್ರೆ ಫೋನ್ ಎತ್ತಲ್ಲ, ಅವ್ನು ಎಷ್ಟು ಸತಿ ಮಾಡ್ತಾರೆ ಇನ್ನೊಂದು ಸತಿ ಮಾಡೋಕೆ ಅವ್ನಿಗೆ ಹೆದರಿಕೆ, ಗೊತ್ತಾಗ್ಬಿಟ್ಟಿದೆಯಲ್ಲ ಇವಾಗ ಅಂತ.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಆಮೇಲೆ ಸ್ವಲ್ಪ ಜೋರು ಗಲಾಟೆ ಆಯಿತು, ನನ್ನ ಫೋನ್ ಕಿತ್ಕೊಂಡ್ರು. ಆಮೇಲೆ ಇಲ್ಲೇ ಇರ್ಬೇಕು ನಾನು, ಒಂದು ವರ್ಷ ಇಲ್ಲೇ ಇರ್ಬೇಕು ನಾನು, ಮನೆಗೆ ಮಧ್ಯೆ ಹೋ ಮ ರಾತ್ರಿ ಮನೆಗೆ ಕಳಿಸಿ ಅಂತ ಹೇಳಿದ್ರೆ ಮನೆ ಕ ಹೋಗಬೇಕು, ಇಲ್ಲ ಇಲ್ಲೇ ಮಲ್ಕೋಬೇಕು, ಆ ಥರ ಎಲ್ಲ ಆಯಿತು.
ಓಕೆ.
ಆಮೇಲೆ ಅವನು ಅಂತ ಬೇಡ ಅಂತಿಲ್ಲ, ನೀನು ಹೆಂಗೆ ಲವ್ ಮಾಡಿದೆ, ಲವ್ ಮಾಡೋದನ್ನ ನೀನು ಮದುವೆನೇ ಮಾಡ್ಕೋಬಾರ್ದು, ನೀನು ನನ್ನ ಜೊತೆನೇ ಇರಬೇಕು ಅಂತ ಅವರು.
ಲವ್ ಮಾಡೋದು ಪ್ರಾಬ್ಲಮ್ ಆಗಿತ್ತು. ಓಹ್! ಆ ಥರ.
ಹಾಂ, ಹೆಂಗೆ ಲವ್ ಮಾಡಿಬಿಟ್ಟೆ ನೀನು, ನೀನು ಮದುವೆ ಮಾಡ್ಕೊಳ್ಬಾರ್ದು, ನೀನು ನನ್ನ ಜೊತೆನೇ ಇರಬೇಕು.
ಓಕೆ. ಆ ಥರದ್ದು.
ಈ ಹುಚ್ಚು ಅದು.
ಓಕೆ. ಹಾಂ, ಹಾಂ, ಹಾಂ.
ಶ್ರೀನಗರ್ ಕಿಟ್ಟಿ ಅನ್ನೋದಕ್ಕೋಸ್ಕರ ಇಷ್ಟ ಇಲ್ಲ ಅಂತ ಇಲ್ಲ, ಯಾ ಆ ಜಾಗದಲ್ಲಿ ಯಾರೇ ಇದ್ರೂ ನಂಗೆ ಇಷ್ಟ ಆಗಲ್ಲ.
ಹ್ಮ್.
ನೀನು ಮದುವೆನೇ ಮಾಡ್ಕೋಬಾರ್ದು, ನೀನು ನನ್ನ ಜೊತೆ. ನಮ್ಮಮ್ಮ ಇದು ಯಾವ್ದ್ರಿ ಹುಚ್ಚಾಟ, ಇದ್ಯಾಕೆ ಹುಡುಗಿ ಅಂದಮೇಲೆ ಮದುವೆ ಮಾಡ್ಕೊಳ್ಳೇಬೇಕು, ಅವಳು ಮನೆ ಬಿಟ್ಟು ಹೋಗಲೇಬೇಕು ಹಂಗೆ ಏನು ಹಿಂಗೆ ಮಾತಾಡ್ತಿದ್ದೀರಾ ನೀವು ಅನ್ನೋ ಥರ.
ಆಮೇಲೆ ಅಮ್ಮ ಅಮ್ಮ ತುಂಬ ಸಪೋರ್ಟ್ ಮಾಡಿದ್ರು ಅಮ್ಮ. ಆಮೇಲೆ ಫೋನ್ ಎಲ್ಲ ಕಿತ್ಕೊಂಡ್ಬಿಟ್ರಲ್ಲ, ನನ್ನ ಅವನ ಫೋನು ಅಮ್ಮನ ಫೋನ್ ನನಗೆ ಕೊಟ್ಟು ಮಾತಾಡು ಮಾತಾಡು ಅನ್ನೋದು, ನಾನು ಅಮ್ಮನ ಫೋನಲ್ಲಿ ಮಾತಾಡೋದು ಅದೆಲ್ಲ ನಡೀತು.
<laughs> ಹಾಂ.
ಆಮೇಲೆ ನಮ್ಮಮ್ಮ ಬಂದು ಒಂದು ದಿವಸ ಸ್ಟ್ರಿಕ್ಟಾಗಿ ನಮ್ಮ ಅಪ್ಪಂಗೆ ಹೇಳಿದ್ರು. ಅಂದರೆ ಬಹುಶಃ ಆ ಥರ ಮಾತಾಡೋದೇ ಇಲ್ಲ ನಮ್ಮಮ್ಮ, ಯಾವತ್ತೂ ಮಾತಾಡಿಲ್ಲ ನಮ್ಮ ಮುಂದೆ ಅಂತೂ ಯಾವತ್ತೂ ಮಾತಾಡಿಲ್ಲ ಅಪ್ಪನ ಹತ್ರ ಸ್ಟ್ರಿಕ್ಟಾಗೆಲ್ಲ.
ಹ್ಮ್.
ಅವ್ರು ಏನೇ ಇದ್ರು ಅಪ್ಪನ ಅಪ್ಪಂದೇ ಇದು ವರ್ಡಿಕ್ಟು ನಮ್ಮ ಮನೆಯಲ್ಲಿ ಏನು ಅಪ್ಪ ಹೇಳಿದ್ರೆ ಅವನು ಅಷ್ಟೇ ಒಪ್ಕೋಬೇಕು.
ಹ್ಮ್ ಹ್ಮ್. ಹ್ಮ್.
ಸೊ ಹಂಗಿತ್ತಲ್ಲ ಆವಾಗ ಅವರೇ ಬಂದು, ನಾಲ್ಕು ಜೀವನ ಹಾಳು ಮಾಡ್ತೀರಾ ನೀವು, ಅಕಸ್ಮಾತು ನೀವು ಮದುವೆ ಇವಳನ್ನ ಬೇರೆಯವ್ರ ಹತ್ರ ಮಾಡಿಸ್ ಮಾಡೋದು, ಅವನ ಜೀವನನೂ ಹಾಳು, ಈ ಕಡೆ ಅವನು ಇನ್ನೊಬ್ಬಳನ್ನ ಮಾಡ್ಕೊಂಡ್ರೆ ಅವಳ ಜೀವನ ಹಾಳು, ಅವನ ಜೀವನನೂ ಹಾಳು, ನಿಮಗೆ ಆಗಿದೆ ಅದು, ನೀವೇ ಅನುಭವಿಸ್ತಾ ಇದ್ದೀರಾ, ನೀವೇ ಬರ್ಕೋತೀರಾ, ನಿಮ್ಮ ಹಳೆ ಪ್ರೇಯಸಿ ನೆನಪಿಸ್ಕೊಂಡು ನೆನಪಿಸ್ಕೊಂಡು ಎಷ್ಟು ಬರ್ಕೋತೀರಾ, ನನಗೆ ಎಷ್ಟು ನೋವಾಗತ್ತೆ ಅವಾಗ, ಇದೆಲ್ಲ ಯೋಚನೆ ಮಾಡಿದ್ದೀರಾ ನೀವು ಅನ್ನೋ ಥರ ತುಂಬ ಸ್ಟ್ರಿಕ್ಟಾಗಿ ಹೇಳಿದ್ರು ಅವತ್ತು ನನ್ನ ಮುಂದೆ.
ಹ್ಮ್.
ಆವಾಗೂ ಏನು ಬಗ್ಲಿಲ್ಲ ಅಪ್ಪ, ಸುಮ್ಮನಾಗೋದ್ರು.
ಹಾಂ.
ಏ ಅವೆಲ್ಲ ಆಗಲ್ಲ, ಇದೆಲ್ಲ ನಿನಗೆ ಗೊತ್ತಾಗಲ್ಲ, ನೀನು ಇದರಿಂದ ಆಚೆ ಇರು ನೀನು ಅಂತ ಹೇಳಿ ಕಳಿಸ್ಬಿಟ್ರು ನಮ್ಮ ನನ್ನನ್ನು. ನಾನಿಲ್ಲೇ.
ಹ್ಮ್.
ಸರಿ, ಆಮೇಲೆ ಒಂದು ಹೋಪು, ಅಟ್ಲೀಸ್ಟ್ ಅಮ್ಮನ ಕಡೆಯಿಂದ ಸಪೋರ್ಟ್ ಇದೆಯಲ್ಲ ಅನ್ನೋದೊಂದು ಇತ್ತು. ಆಮೇಲೆ ಅಪ್ಪಂಗೆ ಏನು ಅನಿಸ್ತು, ಅವತ್ತು ಅವ್ರದ್ದು ಹುಟ್ಟಹಬ್ಬ, ಏನು ಇದೆ ಇವತ್ತಿನ ದಿವಸನೇ
ಅದನ್ನೇ ನಾನು ಅನ್ಬೇಕನ್ಗೆ, ಹುಟ್ಟಿದಬ್ಬ ದಿನನೇ ನಿಮ್ಗೆ ಅವರು ಒಪ್ಪಿಗೆ ಕೊಟ್ಟಿದ್ರು ಅಂತ.
ಒಪ್ಪಿಗೆ ಕೊಟ್ಟಿದ್ದು. ಇವತ್ತು ಫುಲ್ಲು ಅಭಿಮಾನ. ರಾತ್ರಿ ಬಂದರು ಮನೆಗೆ ಹನ್ನೆರಡು ಗಂಟೆಗೆ, ಆ್ಯಸ್ ಯೂಶುವಲ್ ಕೇಕ್ ಕಟ್ಟಾಯಿತು. ಏನು ಕೊಡೋದು ಏನು ಕೊಡೋದು ಅಂತ, ಅವ್ರಿಗೆ ಏನು ಕೊಡೋದು, ಅವ್ರಿಗೆ ಎಲ್ಲ ಇದೆ, ಏನು ಕೊಡೋದು ಅಂತ.
ಹ್ಮ್.
ಆಮೇಲೆ ಅವ್ರೇನು ತುಂಬ ಬಂಗಾರ ಇಷ್ಟಪಡೋದಾಗಲಿ ಆ ಥರ ಎಲ್ಲ ಏನೂ ಇಲ್ಲ. ಆಮೇಲೆ ನಾವೆಲ್ಲ ಬಂಗಾರ ಎಲ್ಲ ಕೊಡೋಷ್ಟು ಎಲ್ಲ ಇದು ಇಲ್ಲ.
ಹ್ಮ್ ಹ್ಮ್.
ಸರಿ ಏನು ಮಾಡೋದು, ಆವಾಗ ತಾನೇ ಈ ಮಗ್ಗಲ್ಲಿ ಟಿ ಶರ್ಟ್ ಮೇಲೆ ಅವ್ರವ್ರ ಫೋಟೋಗಳೆಲ್ಲ ಹಾಕೊಳ್ಳೋದೆಲ್ಲ ಟ್ರೆಂಡಿಂಗ್ ಇತ್ತು.
ಬಂದಿತ್ತು. ಹಾಂ.
ಫೋರಮಲ್ಲಿ ಮಾತ್ರ ಮಾಡೋರು ಮಾಡೋರು ಅದನ್ನು ಅವರು ಬರ್ಸೋದು. ನಾನು ಮಗ್ ಕಾಫಿ ಮಗ್ ಕೊಡ್ತೀನಿ, ಕಾಫಿ ಮಗ್ಗಲ್ಲಿ ಅಪ್ಪಂದು ನಂದು ಫೋಟೋ ಹಾಕ್ಬಿಟ್ಟು ಅಪ್ಪ I love you ಅಂತ ಏನೋ ಒಂದು ಬರೆಸ್ತೀನಿ ಅಂತ ಹೇಳಿ ಬರ್ಸು ಅಂತ ಹೇಳಿ ಐಡಿಯಾ ಕೊಟ್ಟಿದ್ದು ಅವನೇ.
ಹಾಂ.
ಹಾಂ, ಇದು ಒಳ್ಳೆ ಐಡಿಯಾ, ಇದು ಒಳ್ಳೆ ಗಿಫ್ಟ್, ಅಪ್ಪಂಗೆ ತುಂಬ ಇಷ್ಟ ಆಗತ್ತೆ ಅಂತ ಹೇಳಿ ಕೊಟ್ಟೆ.
ಹ್ಮ್ ಹ್ಮ್.
ಅದನ್ನು ನೋಡಿ ಗಳ ಗಳ ಅತ್ತು ಎಮೋಷ್ನಲ್ ಆಗಿ, ಮಗಳು ಎಂತ ಈ ಥರ ಗಿಫ್ಟ್ ನನಗೆ ಯಾರೂ ಕೊಟ್ಟಿಲ್ಲ, ಇದು ತುಂಬ ಚೆನ್ನಾಗಿದೆ ಅಂತೆಲ್ಲ ಹೇಳಿ ಅದನ್ನೇ ಎತ್ತು ಮಿಕ್ಕಿರ ಅಮ್ಮ ಕೊಡಿಸಿ ಶರ್ಟ್ಸು ಎಲ್ಲ ಬಿಟ್ಟು ಮಗ್ ಮಾತ್ರ ಎತ್ಕೊಂಡು ಆಫೀಸಿಗೆ ಬಂದರು ಒಂದೂವರೆ ರಾತ್ರಿ. Because ಬೆಳಗ್ಗೆ ಮತ್ತೆ ಇಲ್ಲಿ ಸಡಗರ, ಇಲ್ಲಿ ಸರ್ಪ್ರೈಸಸ್ಸು ಅವ್ರಿಗೆ ಮಾಡಬೇಕು, ಅಭಿಮಾನಿಗಳು ಬರ್ತಾರೆ, ಅವ್ರನ್ನ ಭೇಟಿ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್.
ಸೊ ಹಾಗಾಗಿ ಇಲ್ಲಿಗೆ ಬಂದರು ಮಲ್ಕೊಳ್ಳೋಕ್ಕೆ.
ಹ್ಮ್ ಹ್ಮ್.
ಏನನ್ನಿಸ್ತೋ ಏನೋ ಫೋನ್ ಮಾಡಿದ್ರು, ನಾಳೆ ಬೆಳಗ್ಗೆ get your boyfriend and come to the office ಅಂತ.
ಓಕೆ.
ನಾನು ನಿದ್ ಒಂದೂವರೆ ನಾನು ನಿದ್ದೆ ಮಾಡಿದ್ದೀನಿ, ಎಚ್ಚರ ಆಯ್ತಲ್ಲ, ಯಾ ಅಪ್ಪ ಫೋನ್ ಮಾಡಿದ್ರು ಅಂತ ಕೇಳೋದಕ್ಕೆ ಏನಂದ್ರಿ ಅಂದೆ. ಕರೆಕ್ಟಾಗಿ ಕೇಳಿಸ್ಕೊಂಡಿದ್ಯಾ, ಕರ್ಕೊಂಬಾ ಅಂತ ಅಂದ್ಬಿಟ್ಟು ಇಟ್ರು.
<laughs>
ಯಪ್ಪ ದೇವ್ರಿ, ಏನು ಮಾಡ್ಬಿಡ್ತಾರೆ ಇವಾಗ, ಹೆಂಗೆ ಇವ್ನಿಗೆ ಹೇಳೋದು ಅಂತ ಫೋನ್ ಮಾಡ್ತಾ ಇದ್ದೀನಿ. ಆ ಸಮಯ ಕುಂಭಕರ್ಣ ಮಲಗಿದ್ರೆ ಎದ್ದೇಳಲ್ಲ.
ಹ್ಮ್.
ಫೋನ್ ಮಾಡಿ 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 ಇಡ್ತಾ ಇದ್ದೀನಿ. ಅವನಿಗೊಂದು almost eighty ninety missed calls ಕೊಟ್ಟಿದ್ದೀನಿ. ಬೆಳಗ್ಗೆ ಎದ್ಬಿಟ್ಟು ಏನೇ ಈ ಥರ ಮಿಸ್ಡ್ ಕಾಲ್ಸ್ ಕೊಟ್ಟಿದ್ಯಾ ಕುಳಿ, ಏನಾಯಿತು ಅಂತಂದ. ಅಪ್ಪ ಕರಿತಾ ಇದ್ದಾರೆ ಕಣೋ ಅಂತಂದೆ.
ಹಾಂ.
ಎಂಟೂವರೆಗೆ ಫೋನ್ ಮಾಡ್ದ ವಾಪಸ್ಸು. ಆಮೇಲೆ ಹಿಂಗೆ ಕರಿತಾ ಇದ್ದಾರಪ್ಪ, ಇವಾಗ ಬರ್ಬೇಕಂತ, ನಾನು ಬರ್ಬೇಕಂತ ಅಂತಂದ. ಹ್ಞೂ ಅಂತಂದೆ.
ಹಾಂ
ಇಬ್ಬರು ಒಟ್ಟಿಗೆ ಹೋಗ್ಬೇಕಂತೆ ಅಂತ ಅಂದೆ.
ಹಾಂ ಹಾಂ
ಆ ಲಟಾರಿ ಮಾವನ ಹತ್ರನೂ ಮಾರುತಿ ಏಯ್ಟ್ ಹಂಡ್ರೆಡ್ ಇತ್ತು.
ಹಾಂ
ಅದೊಂದು ಸತಿ ನಿಂತರೆ ನಾನು ನನಗೆ ಕಾರ್ ಓಡ್ಸೋಕೆ ಬರಲ್ಲ ಅವಾಗ, ನಾನು ತಳ್ಳಬೇಕು.
ನೀವು ಪುಷ್ ಮಾಡಬೇಕು.
ಇವನ್ ಲಾಂಗ್ ಡ್ರೈವ್ಗಳೇ ಬೇಡ ನನಗೆ, ಎಲ್ಲಂದ್ರಲ್ಲಿ ನಿಂತು ಬಿಡೋದು ಅದು. ನಾನು ತಳ್ಳೋದು, ಸ್ಟಾರ್ಟ್ ಆಗಿದ ತಕ್ಷಣ ಬೇಗ ಬಾ, ಬೇಗ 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 ಬಾ ಅಂದರೆ ನಾನು ಬಾಗಿಲು ತೆಗೆದು ಕೂತ್ಕೊಂಡು ಬರ್ರ ಅಂತ ಹೋಗೋದು.
ಹಾಂ
ಅದು ನಮ್ಮ ಲಾಂಗ್ ಡ್ರೈವು.
ಹಾಂ ಹಾಂ
ಲಾಂಗ್ ಡ್ರೈವ್ ಬರ್ತೀಯ ಅಂದರೆ ನಾನು ದೇವರಾಣೆ ಬರಲ್ಲ ಗುರು ನಿನ್ನ ಜೊತೆ ಅಂತ. ಆಮೇಲೆ ಕ್ಯಾಂಡಲ್ ಲೈಟ್ ಡಿನ್ನರ್, ಡಿನ್ನರ್ಗೆ ಹೋಗೋಣ ಇವತ್ತು ಅಂತ ಅಂದರೆ ಈ ಗೌಡ್ರು ಹೆಂಗೆ ತಿಂತಾರೆ ಗೊತ್ತಲ್ಲ, ಅಂದೇ ಸಮ ರಪ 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 ತಿಂದೆ ಕೈ ತೊಗೊಂಡು ನಡಿ ಹೊರಡೋಣ ಅಂತ.
ಹಾಂ
ಇದು ಡಿನ್ನರು,
ಡಿನ್ನರ್ ಮುಗೀತು. ಒಂದು ರೊಮ್ಯಾಂಟಿಕ್ ಇಲ್ಲ, ರೊಮ್ಯಾನ್ಸ್ ಇಲ್ಲ, ಏನೂ ಇಲ್ಲ.
ಏನೂ ಇಲ್ಲ, ಟು the point. ಬಂದಿರೋದೇನಕ್ಕೆ ತಿನ್ನಕ್ಕೆ ತಿನ್ನು.
ಡಿನ್ನರ್
ಇವನ ಎಕ್ಸ್ಪ್ರೆಷನ್ ಅಂದ್ರೆ ಆ
ಇಲ್ಲ ಅಲ್ವಾ, ರೊಮ್ಯಾಂಟಿಕ್ ಆಗಿ ಬಿಹೇವ್ ಮಾಡೋದು ಆ ಥರದ್ದು.
ಆ ಥರದ್ದು ಯಾವುದೂ ಇಲ್ಲ ಅವನು.
ಹ್ಮ್
ಅವನು ಅವ್ನು ಹೆಂಗೆ ತುಂಬ ಸರಳ, ತುಂಬ ಆ ಥರ ಅನ್ಸ್ ಅನಿಸ್ತಾ ಎಕ್ಸ್ಪ್ರೆಸ್ ಮಾಡ್ಕೋತಾನೆ, ಅನ್ಸಿಲ್ವಾ ಇಲ್ಲ. ಆಮೇಲೆ ಅನ್ಸಿದ್ದನ್ನು ಎಕ್ಸ್ಪ್ರೆಸ್ಸು ಮಾಡ್ಕೊಳ್ಳಲ್ಲ, ತುಂಬ ಕಡಿಮೆ ಎಕ್ಸ್ ಎಕ್ಸ್ಪ್ರೆಷನ್ಸ್ ಅವನ್ನ ನೋಡಿದ್ರೆ ನೀವು ಇಂಟರ್ವ್ಯೂಗಳಲ್ಲಿ, ಕಾಮನ್ ಇಂಟರ್ವ್ಯೂಗಳಲ್ಲಿ ನೋಡಿದ್ರೆ ತುಂಬ ಕಡಿಮೆ ಎಕ್ಸ್ಪ್ರೆಷನ್ಸು.
ಹ್ಮ್ ಹ್ಮ್
ನಾನಾದರೆ ಹಾಂ ಹ್ಞೂ ಒಂದು ಕಣ್ಣೆಲ್ಲ ಅಗಲ ಮಾಡ್ಕೊಂಡು ಹಾಂ ಒಂದು ಕಿರ್ಚಾಟ್.
ಹೌದು, ಆನ್ ಟು the point ಅಷ್ಟೆ, ಜಾಸ್ತಿ ಎಳೆಯಕ್ಕೂ ಹೋಗಲ್ಲ, ಜಾಸ್ತಿ ಕಡಿಮೆ.
ಹ್ಞೂ ಹ್ಞೂ ಆಮೇಲೆ ನನಗೆ ಬೈತು, ಎಷ್ಟೇ ಮಾತಾಡ್ತೀಯ ನೀನು, ಸ್ವಲ್ಪ ಬಾಯಿ ನೋವಲ್ವಾ, ಮುಚ್ಚು ಬಾಯಿ ನೀನು ಅಂತ ಅಂತಾನೆ ಇರ್ತಾನೆ ನನಗೆ ಅವನು. ನನ್ನ ಮಗಳು ನಾನು ಸೇರಿಬಿಟ್ರೆ ಅಂತೂ ಇನ್ನೂ ಅವಳು ಮಾತು ಪಟ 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 ಮಾತು, ನಾನು ಪಟ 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 ಮಾತು, ಇಬ್ಬರೂ ಒಂದು ರೂಮ್ಗೆ ಹೋಗಿ ಸೇರ್ಕೊಂಡ್ಬಿಟ್ರಮ್ಮ, ನನಗೆ ಸ್ವಲ್ಪ ಶಾಂತಿ ಬಿಡಿ, ಇಬ್ಬರು ಒಟ್ಟೋಗಿ ನೀವು ಅಂತ ಇರ್ತಾರೆ, ಏನಷ್ಟು ಮಾತಾಡ್ತೀರಾ ಅಂತ.
ಹ್ಮ್ ಹ್ಮ್
ಸೊ ಅದು ಹಾಗೆ ಅವನು ಅವನು ಆ ನೇಚರೇ ಅವನು, ನಂಗೆ ಅದು ಇಷ್ಟ ಕೂಡ, ಅವನು ಹಂಗಿರೋದೇ ಇಷ್ಟ ನಂಗೆ ಅವನು.
ಹ್ಮ್ ಹ್ಮ್ ಹ್ಮ್
ಸರಿ ಹಾಗಾಯಿತು. ನಾನು ಬಂದೆ ಅವತ್ತು, ಹೇಳಿದೆ ಅವನಿಗೆ, ಗಾಡಿ ಅಲ್ಲಿ ಪ್ರಾರ್ಥನಾ ಇದು ದೇವೇಗೌಡರು ಮನೆ ರೋಡು ಅಲ್ಲಿ ನಿಲ್ಲಿಸ್ದ.
ಹ್ಮ್
ನಿಲ್ಲಿಸ್ಬಿಟ್ಟು ಅಬ್ಬಬ್ಬಾ ಅಂದರೆ ಅಷ್ಟೊತ್ತಿಗಾಗಲೇ ಬಾನಿ ಭಾವನಾಯಿಂದ ಹೋಗಿ ಬಾನಿ ಆಗಿತ್ತು.
ಬಾನಿ ಆಗಿತ್ತು. ಹಾಂ
ಮನೆಯಲ್ಲೆಲ್ಲ ಗೊತ್ತಾಗಿ, ಅಂದರೆ ಅವನು ಗೊತ್ತಲ್ಲ ನನ್ನ ಏನು ಕರೀತಾರೆ ಅಂತ.
ಹ್ಮ್
ಸೊ ಬಾನಿ ಬಾನಿ ಏನು ಮಾಡ್ತಾರೆ, ಒಂದೆರಡು ಹೊಡಿತಾರೆ, ಅಪ್ ಟು the most ಕೊಚ್ಚಾಕ್ಬಿಡ್ತಾರ, ಆಗಿದ್ದಾಗಲಿ ಬಾ ಫೇಸ್ ಮಾಡೋಣ ಅಂತಂದ.
ಅಷ್ಟೆ.
ಸರಿ ಆಯಿತು ಅಂತ. ಪುಣ್ಯಕ್ಕೆ ಅವತ್ತು ಕಾರ್ ನಿಲ್ಲಿಸ್ದ. ನನಗೆ ಅದೊಂದು ಭಯ, ಇಳಿದ್ಬಿಟ್ಟು ತಳ್ಬೇಕಲ್ಲ ಅಂತ.
ಹಾಂ ಹ್ಮ್ ಹ್ಮ್ ಹ್ಮ್
ಸ್ಟಾರ್ಟ್ ಆಯಿತು, ನೋ ಪರವಾಗಿಲ್ಲ ಇದು ಏನೋ ಸಿಗ್ನಲ್ ಕೊಡ್ತಾ ಇದೆ ಅಂತ.
ಪಾಸಿಟಿವ್ ಸಿಗ್ನಲ್ ಸಿಕ್ತು ಅಂತ.
ಹ್ಞೂ ಬಂದ್ವಿ, ಬಂದು ಇಲ್ಲಿ ನಿಲ್ಲಿಸಿದ್ವಿ. ನಿಲ್ಲಿಸ್ಬಿಟ್ಟು ಒಳಗಡೆ ಬರೋಷ್ಟರಲ್ಲಿ ತುಂಬ ಅಭಿಮಾನಿಗಳಿದ್ರು. ಸೊ ಅಪ್ಪ ಏನಂದರು, ಲೈಬ್ರರಿ ರೂಮಲ್ಲಿ ಕೂತೀರಿ, ವೇಟ್ ಮಾಡಿ, ನಾನು ಕರಿತೀನಿ ಅಂತಂದರು. ಅದು ನೀಟಾಗೂ ಹೇಳಿ ಖಡಕ್ಕಾಗಿ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಭಯ ಆತ್ಕೋತು, ಅಲ್ಲಿ ಈ ಅಭಿಮಾನಿಗಳು ಹೋಗ್ತಾನೇ ಇಲ್ಲ, ನಮ್ಮನ್ನು ಕರಿಯೋಕ್ಕೆ. ಹ್ಞೂ ನಮ್ಗಿನ್ನೂ ಟೆನ್ಷನಲ್ಲಿ.
ಟೆನ್ಷನ್ನು.
ಆಮೇಲೆ ಮತ್ತೆ ಕರೆದ್ರು, ಮಧ್ಯದಲ್ಲಿ ಇನ್ನು ಜನ ಇದ್ದರು, ನೀನು ಹಾಕೊಂಬಂದಿರೋ ಶರ್ಟ್ ತುಂಬ ಚೆನ್ನಾಗಿದೆ, ನಂಗೆ ಈ ಥರದ್ದೊಂದು ಬೇಕು, ಫೋರಮ್ಗೆ ಹೋಗಿ ತೊಗೊಂಬನ್ನಿ ಹೋಗಿ ಅಂತ ಕಳಿಸಿದ್ರು.
ಓಕೆ,
ನನ್ನ ನನ್ನ ಕಾರಲ್ಲೇ ಹೋಗಿ ಅಂತ ಹೇಳಿದ್ರು. ಡ್ರೈವರು ಜೊತೆ ನಮಗೆ ಡ್ರೈವರ್ ಕಳಿಸ್ತಾ ಇದ್ದಾರೆ, ಕಾರಲ್ಲಿ ಕೂತಿದ್ದೀನಿ, ಅವ್ನು ಫೋರಮ್ಗೆ ಕರ್ಕೊಂಡು ಹೋಗ್ತಾನ, ಎಲ್ಲಿ ಕರ್ಕೊಂಡು ಹೋಗ್ತಾನೆ ಭಯ.
ಏನು ಏನೋ
ಆಮೇಲೆ ಅವ್ನು ಫೋರಮ್ಗೆ ಕರ್ಕೊಂಡು ಹೋದ. ಅಪ್ ಅಪ್ಪಂಗೆ ಬೇಕಾಗಿರೋ ಅಂಥದ್ದು ಅವ್ರ ಬರ್ಡೇಗೆ ನಾವು ಇನ್ನೂ ಒಂದು ಎರಡು ಮೂರು ಎಕ್ಸ್ಟ್ರಾ ಶರ್ಟ್ಸ್ ಅವನು ಕೊಡಿಸ್ದ, ತೊಗೊಂಡ್ವಿ. ಬ ಅವ್ನ ಸೇಮ್ ಶರ್ಟ್ ಅವನೇನು ಹಾಕ್ಕೊಂಡಿದ್ನೋ ಅದೇ ಥರದ್ದೊಂದು ಶರ್ಟ್ನು ತೊಗೊಂಡು ಬಂದ್ವಿ.
ಹ್ಞೂ
ಬರೋ ಅಷ್ಟರಲ್ಲಿ ಇನ್ನೂ ಇದ್ದರು ಜನ, ಬಟ್ ಸುಮಾರು ಕಡಿಮೆ ಆಗಿದ್ದರು. ಆಮೇಲೆ ಮತ್ತೆ ಅಲ್ಲೇ ಕೂರಿಸು ಅಂತ ಹೇಳಿದರು. ನಾವು ಅಲ್ಲೇ ಕೂತಿದ್ವಿ. ನನ್ನನ್ನು ಬಿಟ್ಕೋತಾ ಇಲ್ಲ ಒಳಗಡೆ. ಆಮೇಲೆ ಕರೆದ್ರು, ಎಲ್ಲರೂ ಹೋದರು, ಹೋಗಿದ್ದಾರೆ ಅಂತಂದಮೇಲೆ ಬಂದು ಕರೆದ್ರು. ಸುಮಾರು ಮಧ್ಯಾಹ್ನನೇ ಆಗೋಯ್ತು, ಬೆಳಗ್ಗೆ ಬಂದವರು ಮಧ್ಯಾಹ್ನದವರೆಗೂ ಇಷ್ಟ ಆಯಿತು, ಟೆನ್ಷನ್ನೇ ಟೆನ್ಷನ್ನು. ಆಮೇಲೆ ಒಳಗಡೆ ಬಂದಮೇಲೆ ಪ್ರತಿ ಸಲ ಬರ್ಡೇ ಅಂತ ಬಂದಾಗ ಬರ್ಡೇ ಹುಟ್ಟಿದ ಯಾರು ಹುಟ್ಟಿರ್ತಾರೆ ಅವರಿಗೆ ಗಿಫ್ಟ್ ಅಂತ ಕೊಡ್ತಾರೆ. ಆದರೆ ನಾನು ನನ್ನ ಜೀವನವನ್ನು ನಿನಗೆ ಗಿಫ್ಟಾಗಿ ಕೊಡ್ತಾಯಿದ್ದೀನಿ, ಇವತ್ತು ನನ್ನ ಬರ್ಡೇ ಆದರೂ ನಿನಗೆ ಗಿಫ್ಟ್ ಕೊಡ್ತಾಯಿದ್ದೀನಿ ಅಂತ ಹೇಳಿ ನನ್ನ ಕೈನ ಅವನ ಕೈನ ಇಟ್ಟು, ನನ್ನ ಮ ತುಂಬ ಎಮೋಷ್ನಲ್ ಮೂಮೆಂಟ್ ಅದು.
ಸೊ ಎಮೋಷ್ನಲ್ ಮೂಮೆಂಟ್.
ನನ್ನ ಮಗಳು, ನನ್ನ ನನ್ನ ಬಂಗಾರ, ನನ್ನ ನನ್ನ ಜೀವನ ಇವಳು, ಚೆನ್ನಾಗಿ ನೋಡ್ಕೊಪ್ಪ ಇವಳನ್ನ ಅಂತ ಹೇಳಿ ಇಟ್ಟರು. ಅವನು ಅಳ್ತಾ ಇದ್ದಾನೆ, ಕಾಲಿಗೆ ಬಿದ್ದುಬಿಟ್ಟ ಅವನು.
ಹ್ಞೂ
ನಂಗೆ ಅಳುನೇ ಬರ್ತಾಯಿಲ್ಲ, ನಂಗೆ ನಂಗೆ ಖುಷಿ ಅಂದರೆ ಖುಷಿ ಆಗ್ತಾಯಿದೆ ನನಗೆ. ನಾನು ಆಮೇಲೆ ಇನ್ನೇನು ಕಾಯ್ತಾ ಇದೆಯಾ, ಫೋನ್ ಮಾಡಿ ಹೇಳು ನಿಮ್ಮ ಅಮ್ಮಂಗೆ, ಬೈದಿದ್ಲಲ್ಲ ಅವತ್ತು ಅಂತ ಅಪ್ಪ ಹೇಳಿದ್ರು.
ಹಾಂ
ಅಮ್ಮಂಗೆ ಫೋನ್ ಮಾಡಿ, ಅಮ್ಮ ಹಿಂಗೆ ಆಯ್ತಮ್ಮ, ಅಪ್ಪ ಒಪ್ಕೊಂಬಿಟ್ರು ಅಂತ. ಅಮ್ಮ ನಂಗೆ ಗೊತ್ತಿತ್ತು ಅವರು ಅವ್ರದ್ದು ಹೆಂಗರಳು, ಅವ್ರು ಒಪ್ಕೊಂಡೇ ಒಪ್ಕೊತಾರೆ, ಇದೆಲ್ಲ ಟೆಸ್ಟಿಂಗ್ ಟೈಮ್ ಅಷ್ಟೇ, ಪ್ರೀತಿ ಗಟ್ಟಿ ಇದೆಯಾ ಇಲ್ವಾ ಅವೆಲ್ಲ ನೋಡ್ತಾರೆ ಅಂತೆಲ್ಲ ಅಮ್ಮ ಹೇಳಿ.
ಹ್ಞೂ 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 ಹ್ಞೂ
It was very emotional moment, ಸಿಕ್ಕಾಪಟ್ಟೆ ಒಂಥರ. ಆಮೇಲೆ ಮೂರು ಜನ ಒಟ್ಟಿಗೆ ನೆಕ್ಸ್ಟು ಎಲ್ಲಾರು ಹೋಗಬೇಕು ಅಂದರೆ ಮೂರು ಜನ ಹೋಗೋದು.
ಅಲ್ವಾ? ಹಾಂ
ಏ ಕಿಟ ಬಾಬಾ ನೀನು ಬಾರೋ ನೀನು ಬಾರೆ ಅಂತ ಅಂದ್ಕೊಂಡು ಇಬ್ಬರು ಇಬ್ಬರನ್ನೂ ಕರ್ಕೊಂಡು ಹೋಗೋದು, ಡಿನ್ನರ್ಗಳು ಕರ್ಕೊಂಡು ಹೋಗೋದು, ಆ ಥರ ಎಲ್ಲ ಮಾಡ್ತಾಯಿದ್ರು. It was it was a very nice.
ಹ್ಞೂ ಹ್ಞೂ
ಆ ಒನ್ ಇಯರ್ ಗ್ಯಾಪ್ ಇತ್ತಲ್ಲ, ದಟ್ ಅದು ಬರ್ಸೋಕ್ಕಾಗಲಿಲ್ಲ, but we stood.
But huge ಇದು ದೊಡ್ಡ ಸ್ಟೋರಿ ಆಗಿ ಕೊನೆಗೆ ಅದು ಹ್ಯಾಪಿ ಎಂಡಿಂಗ್ ಆಗಿ.
ಹೌದು ಹೌದು, ಎಸ್.
ಸೊ ಮದುವೆ ಗಿದ್ವೆ ಎಲ್ಲ ಅದು ಅದು ಯಾವ ಥರ ಅವ್ರ ಇಷ್ಟದಂತೆ ಆಗಬೇಕು ಅಂತ ಆಯ್ತಾ ಅಥವಾ ಹೇಗೆ, ಅದೆಲ್ಲ ಹೇಗಾಯಿತು?
ಅದು ಅವ್ರ ಮನೆಯಲ್ಲಿ ಕೂಡ ತುಂಬ ಇದಿಲ್ಲ, ತುಂಬ ರಿಸ್ಟ್ರಿಕ್ಷನ್ಸು, ಹಿಂಗೇ ಇರಬೇಕು ಹಾಗೇ, ನಮ್ಮೊಂದು ದೊಡ್ಡ ಕಲ್ಚರ್ ಶಾಕು ಅನ್ನೋ ಥರ ಏನಿರಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಅಪ್ಪ ಕೂಡ ನಾನ್ ವೆಜ್ ಎಲ್ಲ ತಿಂತಿದ್ರು, ನಮಗೂ ತಿನ್ಸೋದು ತಿನ್ನೋದು ಅಭ್ಯಾಸ ಮಾಡಿಸ್ಬಿಟ್ಟಿದ್ರು ಅವರು.
ಹ್ಞೂ
ದೋ ಬ್ರಾಹ್ಮಿಣ್ಸ್ ಆದ್ರೂ ಆ ಜಾತಿ ಗೀತಿ ಏನೂ ನೋಡ್ತಿರ್ಲಿಲ್ಲ ಅಪ್ಪ.
ಹ್ಞೂ ಹ್ಞೂ
ಸೊ ನನಗೆ ಕಲ್ಚರಲಿ ಏನೋ ತುಂಬ ಡಿಫ್ರೆನ್ಸು ಶಾಕು ಅಂತ ಎಲ್ಲ ಏನು ಅನಿಸ್ಲಿಲ್ಲ. ಬಟ್ ನಾನು ಅಫ್ಕೋರ್ಸ್ ತುಂಬ ನಾನ್ ವೆಜ್ ಪ್ರಿಯ ಅಲ್ಲ, ನನಗೆ ಓಕೆ ಒಂದು ಎರಡು ಪೀಸ್ ತಿಂತೀನಿ ಆಮೇಲೆ ಸಾಕು ಒಂಥರ. ಈ ಗೌಡ್ರು ಎಲ್ಲ ಇಷ್ಟಪಟ್ಕೊಂಡು ತಿನ್ನೋ ಥರ ಆ ಥರ ಎಲ್ಲ ನಂಗೆ ಅದು ಬರಲ್ಲ.
ಹ್ಞೂ
ಇನ್ಫ್ಯಾಕ್ಟ್ ನಮ್ಮ ಅಕ್ಕ ನನ್ನ ತಮ್ಮಂಗೆಲ್ಲ ತುಂಬ ಇಷ್ಟ.
ಹ್ಞೂ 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 ಹ್ಞೂ
ನಾನೊಂಚೂರು ಈ ಹಿಂಗು ಒಗ್ಗರಣೆ ಅಂತ ಸೈಡೇ ಇದ್ದೀನಿ, ಸ್ವಲ್ಪ ಹಂಗಿದ್ದೀನಿ.
ಬ್ರಾಹ್ಮಿನ್ ಸೈಡ್.
ಬಟ್ ನಾನ್ ವೆಜ್ಜು ತಿಂತೀನಿ, ತಿನ್ನಲ್ಲ ಅಂತಲ್ಲ, ಇಷ್ಟಪಟ್ಕೊಂಡು ತಿಂತೀನಿ. ಫಿಶ್ ಎಲ್ಲ ತುಂಬ ಇಷ್ಟ ನನಗೆ, ಅವೆಲ್ಲ ತಿಂತೀನಿ.
ಹ್ಞೂ
ಸೊ ಹಾಗಿದೆ. ಅಲ್ಲಿ ಹೋದಾಗ ಅವ್ರ ಮನೆಯಲ್ಲಿ ತುಂಬ ಇದಿಲ್ಲ. ಆಮೇಲೆ ಅವರು ಮಿಡಲ್ ಕ್ಲಾಸ್ ಜನ, ಸೊ ಅವರ ಆಲೋಚನೆ ಹಾಗೆ. ಬಟ್ ನಾನು ಅವ್ರಿಗೇನು ಭಯ, ನಾನು ಹೆಂಗೆ ಅಡ್ಜಸ್ಟ್ ಆಗ್ತೀನಿ ಅಲ್ಲಿ, ಎಷ್ಟೊಂದು ಎ ಸಿ ರೂಮು ಆ ಥರದ ಸೌಕರ್ಯದಲ್ಲಿ ಬೆಳೆದವಳು ಈಗ ಅದು ಬೆಂಕಿಪಟ್ಟಣ ಮನೆ ಥರ.
ಹಾಂ ಹಾಂ ಹಾಂ.
ಇವಾಗ ಅವ್ರ ಹತ್ತನೇ ಮಗ ನನ್ನ ಗಂಡ.
ಓ ಹೌದಾ?
ಹಾಂ, ಸೊ ಐದು ಅಕ್ಕಂದರು, ನಾಲ್ಕು ಅಣ್ಣಂದರು ಅವನಿಗೆ.
ಹಾಂ ಹಾಂ. ಅಣ್ಣಂದ್ರು. ಓಕೆ.
ಸೊ ಐದು ಜನ ಹೋದ್ರೂ ಇನ್ನೂ ಅಷ್ಟು ಕುಟುಂಬನೂ ಜೊತೆಲೇ ಇರ್ತಿದ್ವಿ. ನಾನು ಹೋದಾಗ ಇಪ್ಪತ್ತ ಗುಡ್ಡಿ ನನ್ನ ಮಗಳು ಪರಿಣಿತ ಹುಟ್ಟಿದಾಗ ಇಪ್ಪತ್ತೇಳನೇ ಏಳನೇ ಅವಳು ಅವಳು ಮನೆಯಲ್ಲಿ.
ಹ್ಮ್. ಶುಭ.
ಅಷ್ಟು ಜನ ಇರ್ತಿದ್ವಿ ಒಟ್ಟಿಗೆ.
ಹಾಂ ಹಾಂ ಹಾಂ.
ಸೊ ಒಂಥರ ಇವಾಗ ನನ್ನ ಮದುವೆ ಆಯಿತಾ, ಇಲ್ಲೊಂದು ಮ ಒಂದು ಮ ರೂಮ್ ಕಟ್ಬಿಡು, ಇನ್ನು ಇನ್ನೊಂದು ಮಗನ ಮದುವೆ ಆಯಿತಾ, ಅಲ್ಲೊಂದು ರೂಮ್ ಕಟ್ಬಿಡು, ಹಂಗೆ ಕಟ್ ಇಟ್ಟಿಟ್ಟೆ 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 ಕಟ್ ಸುಮ್ಮನೊಂದು ದೊಡ್ಡದಾಗಿ ಒಂದು ಮನೆ ಮಾಡಿ ಸಂಸಾರ ಹಂಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅವ್ರ ಮಕ್ಕಳಾದರೆ ಅವರು ಅದೇ ರೂಮಲ್ಲಿರಬೇಕು.
<laughs>
ಸೊ ಹಾಗೆ ಸೊ ಹಂಗಿದ್ದಾಗ ನಾನು ಹೆಂಗೆ ಆ ಮನೆಗೆ ಅಡ್ಜಸ್ಟ್ ಆಗ್ತೀನಿ ಅನ್ನೋ ಥರದ್ದು.
ಹ್ಮ್.
ಅದಕ್ಕೆ ನಾನು ಹೇಳೋದು, ನನ್ನ ನನಗೆ ನಾವು ಬಡವರು ಅನ್ನೋದು ಗೊತ್ತಾಗಲಿಲ್ಲ, ಸೌಕರ್ರು ಅನ್ನೋದು ಗೊತ್ತಾಗಲಿಲ್ಲ ಅಂತ.
<coughs>
ನಾನು ಈ ಮನೆಗೆ ಹೋದಾಗ ನಂಗೆ ತುಂಬ ಆರಾಮಾಗಿ ಅಡ್ಜಸ್ಟ್ ಆಗಿಬಿಟ್ಟೆ ನಾನು.
ಹ್ಮ್ ಹ್ಮ್.
ಅವ್ರುಗಳಿಗೂ ಆಶ್ಚರ್ಯ, ಅಯ್ಯೋ ಇಂಥ ದೊಡ್ಡ ಮನೆ ಮನೆತನದಿಂದ ಬಂದವಳು, ಇವಾಗ ಮಿಡಲ್ ಕ್ಲಾಸು ಏನೂ ಇಲ್ಲ ನಮ್ಮ ಮನೆಯಲ್ಲಿ, ಎ ಸಿ ಇಲ್ಲ, ಆ ಥರದ್ದೆಲ್ಲ ಫೆಸಿಲಿಟೀಸ್ ಇಲ್ಲ, ಏನೂ ಇಲ್ಲ, ಹೆಂಗಿರ್ತಾಳಪ್ಪ ಅಂತ. ಒಂಬತ್ತು ವರ್ಷ ನಾನು ಆರಾಮಾಗಿದ್ದೆ ಅಲ್ಲಿ.
ಹ್ಮ್.
ನನಗೆ ನಮ್ಮ ಮನೆಯಲ್ಲಿ ಸಿಗ್ತಾ ಇದ್ದ ಪ್ರೀತಿ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಸಿಕ್ಬಿಡ್ತು ಆ ಮನೆ, ನಮ್ಮ ಅತ್ತೆ ಮನೇಲಿ. ಬೆಡ್ ಕಾಫಿ ಎಲ್ಲ ಕೊಡೋರು ನಮ್ಮ ಮನೇಲಿ, ಬೆಡ್ ಕಾಫಿ ಗಿಡ್ ಕಾಫಿ ಎಲ್ಲ ಕೊಡೋ ನಂಗೆ ಬೆಡ್ ಕಾಫಿ ಎಲ್ಲ ಕೊಡೋರು.
<laughs>
ಆಮೇಲೆ ನಾನು ಗಣೇಶನ್ ಮಾಡೋದು ಅವ್ರ ಅಪ್ಪನೇ ಮಾಡಿಬರೋದು. ಅಡುಗೆ ಮನೆಯಿಂದ ಏನೂ ಒಂದು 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 ಇಂಚು ಏನೂ ಗೊತ್ತಿಲ್ಲ ನನಗೆ.
ಹಾಂ. ಹ್ಮ್ ಹ್ಮ್.
ಮಾಡಿಟ್ಟಿರೋದನ್ನ ಬಡಿಸ್ಕೊಳಕ್ಕೆ ನೆಟ್ಟಿಗೆ ಬರ್ತಿರ್ಲಿಲ್ಲ, ದಬಾಕ್ಬಿಡ್ತಿದ್ದೆ ಎಲ್ಲ. ಆಮೇಲೆ ಏನಕ್ಕೆ ಹಂಗೆ ಆಗ್ತಿತ್ತು ಅಂದರೆ, ಅಷ್ಟು ಜನಕ್ಕೆ ನನ್ನ ಸಣ್ಣ ಸಣ್ಣ ಕಾಫಿ ಲೋಟ ಬಿಟ್ಟರೆ ಇನ್ನೆಲ್ಲ ನೋಡಿರೋದು ಮದುವೆ ಸಮಾರಂಭಗಳಲ್ಲಿ ದೊಡ್ಡ ದೊಡ್ಡ ಪಾತ್ರೆಗಳು ಇರ್ತಲ್ಲ, ಆ ಥರ ಅಡುಗೆ ಆಗೋದು ಮನೆಯಲ್ಲಿ ದಿನ.
ಮದ್ ಪಾತ್ರೆಗಳು. <laughs>
ಒಲೆ ಆಫ್ ಆಗಿದ್ದೇ ನೋಡಿಲ್ಲ ನಾನು ಶ್ರೀನಗರ್ ಮನೇಲಿ.
ಅಷ್ಟು ಜನಕ್ಕ. ಹ್ಮ್ ಹ್ಮ್ ಹ್ಮ್.
ಅಷ್ಟು ಯಾರೋ ಒಬ್ರು ಊಟಕ್ಕೆ ಬರೋರು, ಇನ್ನೇನೋ ಆಗೋದು, ಒಟ್ಟಿಗೆ ಕುತ್ಕೊಂಡು ಊಟ ಯಾರೂ ಮಾಡ್ತಿರ್ಲಿಲ್ಲ, ಒಲೆ ಆಫೇ ಆಗ್ತಿರ್ಲಿಲ್ಲ. ಆಮೇಲೆ ಮನೆಯಲ್ಲಿ ಕೆಲಸದವಳು ಇರಲಿಲ್ಲ, ಯಾರೂ ಆ ಮನೆ ಕೆಲಸ ಮಾಡಕ್ಕೆ ಬರ್ತಿರ್ಲಿಲ್ಲ. ಅಷ್ಟೊಂದು ಜನ ಬಟ್ಟೆ ಯಾವ ಒಗಿತಾನೆ, ಅಷ್ಟೊಂದು ಅಷ್ಟೆಲ್ಲ ಮಾಡಿಕೊಂಡು ಅದೊಂಥರ ಹೆಂಗೆ ಅಂದರೆ ಮೂರು ಬಿಲ್ಡಿಂಗ್, ಮೂರು ಸ್ಟೋರಿ ಇದು ಏನು ಹೌಸ್ ಥರ.
ಹಾಂ ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಒಂದು ಒಬ್ಬ ಒಂದು ಸಂಸಾರ ಆದರೆ ಈ ಕೆಳಗಡೆ ಮನೇಲಿರಬೇಕು, ಇನ್ನೊಂದು ಸಂಸಾರ ಮಧ್ಯದಲ್ಲಿ ಮೂರು ಸಂಸಾರ, ಮೇಲ್ಗಡೆ ಎರಡು ಸಂಸಾರ, ಆ ಥರ ಹುಚ್ಚಾಪಟ್ಟೆ ಮನೆ ಅದು.
ಹಾಂ.
ಬಟ್ ಒಳ್ಳೆ ಕುಟುಂಬ, ಪ್ರೀತಿಗೆ ಬರಾನೇ ಇಲ್ಲ, ಅಷ್ಟು ಸೌಕಾರರು ಪ್ರೀತಿ ಇಲ್ಲಿ, ಹೃದಯವಂತರು.
ಹಾಂ ಹಾಂ. ಹ್ಮ್ ಹ್ಮ್.
ಆಯ್ತಾ, ನಾನಲ್ಲಿ ಆರಾಮಾಗಿ ಅಡ್ಜಸ್ಟ್ ಆಗಿಬಿಟ್ಟೆ. ಕೆಲಸ ಒಂದು ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಬಟ್ ಅಂದ್ರೆ ಕಸ ಗುಡಿಸು, ನೆಲ ಒರೆಸು ಮಾಡ್ತೀನಿ ಅಂತ ಹೇಳಿದ್ರು ಅಮ್ಮ ತಾಯಿ ಮೊದಲನೇ ದಿನ ಮಾಡಿದ್ದು ನಾನೇನು ಅಂದರೆ, ಅಡುಗೆ ಮನೆಗೆ ಹೋದೆ.
ಹ್ಮ್. ಬೇಡ. <laughs>
ಅಂದ್ರೆ ಕೇಳೋಕ್ಕೆ ನಂಗೆ ಊಟ ಕೊಡಿ ಅಂತ ಕೇಳೋಕ್ಕೆಲ್ಲ ಮುಜುಗರ. ಅಡುಗೆ ಮನೆಗೆ ಹೋಗಿ ನಾನೇ ಬಡಿಸ್ಕೊಂಬಿಡೋಣ ಅಂದ್ಬಿಟ್ಟು ತಟ್ಟೆ ತೊಗೊಂಡವಳು ಅನ್ನ ಹಾಕ್ಕೋಬೇಕು. ಅನ್ನ ಹಾಕ್ಕೊಳಕ್ಕೆ ಹೋಗ ಅನ್ನದ ಪಾತ್ರೆನ ಬೀಳಿಸ್ಬಿಟ್ಟೆ. ಅವಾಗ ತಾನೇ ಮಾಡಿರೋ ಅನ್ನನ ಅತ್ತಿಗೆ, ಕಿಟ್ಟಪ್ಪನ ಮೊದಲನೇ ಅತ್ತಿಗೆ ಅಂದರೆ ನಮ್ಮ ಮೊದಲನೇ ಅಕ್ಕ ಕೋ ಸಿಸ್ಟರ್ ಬಂದು ಪಟ್ಟ ಪಟ್ಟ ಅನ್ನ ಎಲ್ಲ ಒಳಗಡೆ ತುರುಕ್ಬಿಟ್ಟು, ಏನು ಹೇಳ್ಬೇಡ, ಯಾರಿಗೂ ಹೇಳ್ಬೇಡ, ಸುಮ್ಮನಿರು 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 ಅಂದ್ಬಿಟ್ಟು ಆ ಅನ್ನ ನಾನು ಇಟ್ಕೊಂಡು ಬಡಿಸಿ ನನಗೆ ಸಾರು ಬಡಿಸಿ ಹೋದವರು.
ಹಾ. ಹ್ಮ್.
ಅದು ನಮ್ಮ ಅತ್ತೆ ಗೊತ್ತಾಯಿತು, ಬೀಳ್ಸ ದವಾಕಿದ್ದೀನಿ ನಾನು ಅಂತ, ಬೀಳ್ಸಿದ್ದೀನಿ ನಾನು.
ಹ್ಮ್. ಹ್ಮ್.
ಅವಾಗ ನೆಕ್ಸ್ಟು ಅಡುಗೆ ಮನೆಗೆ ನಾನು ಕಾಲಿಡಂಗಿಲ್ಲ, ಏನವ ಬೇಕು ನಾವೇ ಕೊಡ್ತೀವಿ, ಏನು ಬೇಕು ನೀನು ಎತ್ ಸಾರು ಬೀಳಿಸ್ಬಿಟ್ಟಿದ್ರೆ ಅವತ್ತು ವಾಪಸ್ಸು ಅನ್ನ ಆದರೆ ಹಾಕ್ಬೋದು, ಸಾರು ಹೆಂಗೆ ಹಾಕೋದು.
<laughs> ಆ, ಹೋಗೋದು.
ಸೊ ಇಂಥವು ಮಾಡಿದ್ದೆ. ಮ ನಮ್ಮ ಮನೆಯಲ್ಲಿ ನೋಡೋಕ್ಕೆ ಅಂತ ಗಂಡು ಹೆಣ್ಣು ಮ ನೋಡೋಕ್ಕೆ ಅಂತ ಬರ್ತಾರಲ್ಲ, ಗಂಡು ಬಂದಾಗ ಅಂದರೆ ಮನೆಯವ್ರು ಗಂಡು ಬರಲ್ಲ, ಕಿಟ್ಟಪ್ಪ ಬರಲಿಲ್ಲ, ಮನೆಯವರೆಲ್ಲ ಬಂದರು. ಅವ್ರ ಮನೆಯವರೆಲ್ಲ ಬಂದ್ರೇ ನೂರು ಜನ ಆಗ್ತಾರೆ.
ಹಾ.
ಸೊ ನಮ್ಮದು ಫಸ್ಟ್ ಸರ್ಕಲ್ ಇನ್ನು ಏನೇ ಫಂಕ್ಷನ್ ಆದರೂ ನೂರು ಅಂತ ಬಿಟ್ಟು ನೂರ ಒಂದನೇವರು ನೀವು, ಅವರು ಇವರು ಆ ಥರ ಎಣಿಸ್ಕೊಂಡು ಹೋಗ್ಬೇಕು ನಾವು.
ಹ್ಮ್ ಹ್ಮ್ ಹ್ಮ್.
ನಾವೇ ನೂರು ಜನ ಇದ್ದೀವಿ.
ಹ್ಮ್ ಹ್ಮ್.
ಸೊ ಹಂಗೆ ಅಷ್ಟು ಜನ ಬಂದಿದ್ದರು ನಮ್ಮ ಮನೇಲಿ ನೋಡೋಕ್ಕೆ, ಅಟ್ಲೀಸ್ಟ್ ಒಂದು ಸೆವೆಂಟಿ ಪೀಪಲ್ ಬಂದಿದ್ದರು. ಅವ್ರಿಗೆ ನಾವು ಸೋಫಾ ಎಲ್ಲ ತೆಗ್ದ್ಬಿಟ್ವಿ, ಒಂದು ದೊಡ್ಡ ಇದು ಮಾಡಿ ಊಟ ಎಲೆ ಊಟ ಬಡಿಸಿ ಮದುವೆ ಗಟ್ಟಿ ಅಂತ, ಓಕೆ ಇನ್ನು ಎಂಗೇಜ್ಮೆಂಟ್ ಫಿಕ್ಸ್ ಮಾಡೋಣ, ಡೇಟ್ ಫಿಕ್ಸ್ ಮಾಡೋಣ ಅನ್ನೋ ಥರದಕ್ಕೆ ಬಂದಿದ್ದರು.
ಹ್ಮ್. ಹಾ ಹಾ ಹಾ. ಹ್ಮ್.
ಸರಿ ಆಯಿತು ಅಂತಂದ್ಬಿಟ್ಟು ಆಮೇಲೆ ನಾನು ಎಲ್ಲ ಬಡಿಸಿದ್ರು ಬೇರೆಯವರು. ಅಮ್ಮ ಏನಂದರು, ಅಟ್ಲೀಸ್ಟ್ ಒಂದು ಮೊಸರನ್ನನ ಏನೋ ಒಂದು ಬಡಿಸೋ ಒಂದು ಒಂದು ಮಾಡು ನೀನು ಅಂತಂದರು.
ಹಾಕ್.
ಅಯ್ಯೋ ಅಮ್ಮ ಇಷ್ಟು ದಪ್ಪ ಇದೆ, ತಪ್ಪಳೆ ಥರ ಇದೆ ಅಮ್ಮ ಅಂತಂದರೆ, ಏ ನೀನು ತೊಗೊಂಡೋಗು ಇಡು ಕೆಳಗಡೆ, ಒಬ್ಬೊಬ್ರಿಗೆ ಹಿಂಗೆ ಬಡ್ಸ್ಕೊಂಡು ಬಡ್ಸ್ಕೊಂಡು ಬಾ ಅಂತಂದರು. ಆಯಿತು ಅಂತ ತೊಗೊಂಡೋಗಿ ಮಧ್ಯ ಹೋಗಿ ಠಪಾರ್ ಅಂತ ಬಿಟ್ಟೆ. ಎಲ್ಲ ರೇಷ್ಮೆ ಸೀರೆ ಎಲ್ಲ ಉಟ್ಕೊಂಡು ಬಂದ ಮುಖ ಮೂತಿ ಎಲ್ಲ ಸೀರೆ ಎಲ್ಲ ಮೊಸರನ್ನ.
ಅಯ್ಯೋ.
ಅವತ್ತೇ ಗೊತ್ತಾಗ್ಬಿಡ್ತು ಅವ್ರಿಗೆ, ಮೊಸರ ಮದುವೆ ಆಗಿ ನೆಕ್ಸ್ಟ್ ಡೇ ಅನ್ನ ಬೀಳ್ಸಿದ್ದೀನಿ, ಇನ್ನು ಅಡುಗೆ ಮನೆ ಒಳಗೆ ಬಿಡ್ತಾರೆ, ಇವಳಿಗೇನು ಬರಲ್ಲ ಅಂತ.
ಕನ್ಫರ್ಮ್ ಆಗ್ಬಿಡ್ತೆ ಅವರಿಗೆ.
ಇವಾಗ ಅಫ್ಕೋರ್ಸ್ ಅಡುಗೆ ಎಲ್ಲ ಮಾಡ್ತೀನಿ, ಚೆನ್ನಾಗಿ ಮಾಡ್ತೀನಿ, ಅಲ್ಲಿಗೂ ಕಳ್ಸ್ಕೊಡ್ತೀನಿ ಮಾಡಿಬಿಟ್ಟು, ನೀನೇ ಮಾಡಿದ್ಯಾವ, ಚೆನ್ನಾಗಿ ಮಾಡಿದ್ಯಾವ ಅಂತಾರೆ.
ಹ್ಮ್.
ಸೊ ಈ ಥರ ಆಗಿದೆ. ಅಫ್ಕೋರ್ಸ್ ನಾನು ಆ ಮನೆ ಬಿಡೋಕ್ಕೆ ಬಿಟ್ಬಿಟ್ಟು ಬರಬೇಕು ಅಂತಂದರೆ ಹತ್ತು ಹತ್ತು ಸಾಕಾಗಿತ್ತು ನನಗೆ, ನಾನು ಬರಲ್ಲ ಶ್ರೀನಗರಿಂದ, ನಾನು ಬರಲ್ಲ ಅಂತ. ಮಗಳು ದೊಡ್ಡವಳಾದ್ಲು, ಒಂದೇ ಒಂದು ರೂಮಲ್ಲಿ ಇರೋದು ಕಷ್ಟ ಆಗ್ತಾಯಿತ್ತು.
ಹ್ಮ್ ಹ್ಮ್.
ಆಮೇಲೆ ಇವನ್ ವಿಸಿಟರ್ಸ್ ಜಾಸ್ತಿ ಆದರು, ಒಂಥರ ಅದೊಂದೆಲ್ಲದಕ್ಕೆ ಕಾರಣಕ್ಕೋಸ್ಕರ ಅವನೇ ಹೇಳಿದ್ದು.
ಹ್ಮ್. ಮನೇಲೂ ಇವರೊಬ್ಬರೇ ಅಲ್ವಾ ಆಯ್ತಾ ಈ ಫೀಲ್ಡಲ್ಲಿ ಇರೋದು ಅಂದ್ರೆ ಶ್ರೀನಗರ ಕಿಟ್ಲು?
ಹಾಂ, ಇವರೊಬ್ಬರೇ ಇರೋದು ಸಿನಿಮಾ ಫೀಲ್ಡಲ್ಲಿ, ಇವರೊಬ್ಬರೇ ಇರೋದು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಸೊ ಹಂಗಾಗಿ ಚೇಂಜ್ ಮಾಡಬೇಕಾಯ್ತು, ಮನೆ ಶಿಫ್ಟ್ ಮಾಡಬೇಕಾಯ್ತು. ಅವಾಗೂ ಯಾ ಎಲ್ರಿಗೂ ಬೇಸರ, ನನಗಂತೂ ಅಳು, ಅಯ್ಯೋ ಆರಾಮಾಗಿದ್ದೆ, ಇವಾಗ ಹಾಲಿನ ಕೂಪನಿಂದ ಹಿಡಿದು ನಾನೇ ನೋಡಬೇಕಲ್ಲ,
ಹ್ಮ್ ಹ್ಮ್ ಹ್ಮ್. <laughs> ಆ ಸಂಕಟ ಬಂತು.
ಅದು ಬಂತು, ಪ್ರೀತಿನೂ ಮಿಸ್ ಆಯ್ತಲ್ಲ. ಎಷ್ಟು ಜನ ಎಷ್ಟೊಂದು. ಆಮೇಲೆ ಅವು ಗ್ಯಾಪ್ಗಳು ಹೆಂಗಿತ್ತು ಅಂತಂದರೆ, ಇವನು ಹತ್ತನೇ ಮಗ ಆಗಿರೋದ್ರಿಂದ ಮೊದಲನೇ ಅಣ್ಣನ ಮಗಳು ಮಕ್ಳು ಮಕ್ಕಳಿಗೆ ನನಗೆ ಎರಡು ವರ್ಷ ಮೂರು ವರ್ಷ ಡಿಫ್ರೆನ್ಸ್ ಅಷ್ಟೇ.
ಹ್ಮ್ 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 ಹ್ಮ್.
ನನಗೆ ಅತ್ತಿಗೆ ಕನೆಕ್ಷನ್ಗಿಂತ ಕಸಿನ್ಸ್ ಮಕ್ಕಳಿದಾರಲ್ಲ, ಅವರು ನನಗೆ ಚಿಕ್ಕಮ್ಮನೇ ನಾನು, ಆದರೆ ಫ್ರೆಂಡ್ ಥರ, ಏಜ್ ಹಂಗಿತ್ತು.
ಏಜ್ ಗ್ಯಾಪ್ ಕಡಿಮೆ ಇತ್ತು.
ಸೊ ತುಂಬ ಕನೆಕ್ಷನ್ ಹಂಗಾಗ್ತಿತ್ತು. ಅವ್ರುಗಳ ಗಾಸಿಪ್ಸು ನಮ್ಮದು ಎಲ್ಲ ಮ್ಯಾಚ್ ಆಗೋದು, ವೇವ್ ಲೆಂತು. ನಂಗೆ ಅತ್ತಿಗೆಯರ್ಗಿಂತ ಇವ್ರುಗಳ ಜೊತೆ ಮ್ಯಾಚ್ ಆಗೋದು.
ಹ್ಮ್ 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 ಹ್ಮ್
ಅವರೆಲ್ಲ ಕೂತ್ಕೊಂಡು ಆ ಮನೆ ಈ ಮನೆ ಹಂಗಂತೆ ಹಿಂಗಂತೆ ಅಂತ ಮಾತಾಡಿದ್ರೆ ನಂಗೆ ಅದು ಯಾವುದು ನೀನು ನಿಮ್ಮ ಕಾಲೇಜಲ್ಲಿ ಏನಾಯಿತು, ನಿನ್ನೇನು ನಿನ್ನ ಕೆಲಸದಲ್ಲಿ ಏನಾಯಿತು, ಹಂಗೇನಾಯಿತು ಅನ್ನೋ ಆ ಥರದ್ದೊಂದು ಲೆವೆಲ್ ಇತ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಫ್ರೆಂಡಾಗೇ ಇದ್ದ. ನನಗೆ ಎಷ್ಟೋ ನಮ್ಮ ಅತ್ತೆ ಎಷ್ಟೋ ಜನಕ್ಕೆ ನನ್ನ ಕಿರಿ ಮೊಮ್ಮಗಳು ಅಂದ್ಬಿಡೋರು, ಕಿರಿ ಮಗಳು ಅಂದ್ಬಿಡೋರು, ಕಿರಿ ಸೊಸೆ ಅನ್ನೋದಕ್ಕಿಂತ ಮಗಳು ಅಂದ್ಬಿಡೋರು.
ಅಯ್ಯೋ ಹಾ.
ಥರ ಆ ಥರ ಜೆಲ್ಲಾಗಿ ಹೋಗಿದ್ದೆ. ಸೊ ನಂಗೆ ಆ ಮನೆ ಬಿಟ್ಬಿಟ್ಟು ಬರಬೇಕು ಅಂತಂದ್ರೇ ಒಂದು ಸಂಕಟ ಅದು. ಈಗಲೂ ಅಲ್ಲಿಗೆ ಹೋಗೋದನ್ನ ಓಡೋಗ್ಬಿಡ್ತೀನಿ ನಾನು. <laughs>
ಸೊ ಹೋಪ್ಫುಲಿ ನಿಮಗೂ ಈ ವಿಡಿಯೋ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ. ಹಾಗೆ Vishwavani T V special YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.